ಹೊಟ್ಟೆ ತುಂಬ ನಾವು ಊಟ ಮಾಡಬೇಕು ಅಂತ ಅವರಿಗೆ ಹಸು ಅಷ್ಟು. ಆಗ ನಿಜಕ್ಕೂ ಇವತ್ತು ಒಂಥರ ಕಣ್ಣಲ್ಲಿ ನೀರು ಬಂದಂಗೆ ಅದು.
ಜನ ತುಂಬ ಜಾಸ್ತಿ ಇದ್ದಾಗ ಲೈನ್ ಮಾಡ್ಸೋಕ್ಕೂ ಕಷ್ಟ ಆಗುತ್ತೆ. ಇವರೆಲ್ಲ ಚೆನ್ನಾಗಿ ಊಟ ಮಾಡ್ಕೊಂಡು ಹೋಯ್ತಾರೆ ಅಣ್ಣ. ದೇವ್ರು ಒಳ್ಳೇದು ಮಾಡಲಿ ಅಣ್ಣ.
ಎಲ್ಲ ಹೆಂಗಿದ್ರೆ ದಾನಿಕ್ಲೆ ನಮಸ್ಕಾರ. ಈ ಕಾಸ್ಟ್ಲಿ ದಿನದಲ್ಲಿ ಊಟ ಅನ್ಲಿಮಿಟೆಡ್ ಫ್ರೀ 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 ಅಂದರೆ ನಂಬ್ತೀರಾ? ಖಂಡಿತ ನೀವು ನಂಬಲೇಬೇಕು. ಹೊಟ್ಟೆ ತುಂಬ ಊಟ ಮಾಡಿ, ಆದರೆ 1 ರೂಪಾಯಿನೂ ಪೇ ಮಾಡೋ ಅವಶ್ಯಕತೆ ಇಲ್ಲ. ಸಂಪೂರ್ಣ ಊಟ ನಿಮಗೆ ಇಲ್ಲಿ ಫ್ರೀ ಫ್ರೀ ಫ್ರೀ. ಹಾಗಾದರೆ ಆ ಅನ್ನದಾತ ಪ್ರಭು ಯಾರು, ಏನಿದೆ ಅಲ್ಲಿ, ಏನೇನು ಸ್ಪೆಷಲ್ ಇದೆ ಎಲ್ಲ ಇವತ್ತಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ ಹೋಗೋಣ. ಆಲ್ರೆಡಿ ದೊಡ್ಡ ಕ್ಯೂವೇ ನಿಂತಿದೆ ಅಲ್ಲಿ. ಫ್ರೀ ಊಟ ಈ ಕಾಲದಲ್ಲಿ. ಎಸ್, ನಾನಿವತ್ತು ಬಂದಿರೋದು ಚಾಮರಾಜಪೇಟೆಯ ದೋಬಿ ಘಾಟ್, ಬೃಂದಾವನ್ ನಗರ ಬಸ್ ಸ್ಟ್ಯಾಂಡ್ ಇದೆ ಇಲ್ಲಿ. ಅದರ ಹತ್ರನೇ ನಿಮಗೆ ಈ ಒಂದು ಮಹತ್ ಕಾರ್ಯ ನಡೀತಾ ಇದೆ. ನೀವು ನೋಡಿದ್ರೆ ಯಾವುದೋ ಒಂದು ದೇವಸ್ಥಾನದಲ್ಲಿ ದೇವರನ್ನು ನೋಡೋಕೆ ನಿಲ್ತೀವಲ್ಲ ನಾವೆಲ್ಲ, ಅಷ್ಟು ದೊಡ್ಡ ಕ್ಯೂ ಇದೆ.
ಇಲ್ಲಿ 4 ತಿಂಗಳಾಯಿತು ಸರ್ ಸ್ಟಾರ್ಟಾಗಿ. ಜನಕ್ಕೆ ಅನುಕೂಲ ಆಗಲಿ ಅಂತ ರಾಧಾಕೃಷ್ಣ ಸೇವಾ ಟ್ರಸ್ಟ್ ವತಿಯಿಂದ ಅನುಕೂಲ ಬಿಸಿ ಊಟ ಬಡವರಿಗೆ ಒಂದು ಅನುಕೂಲ ಆಗಲಿ, ಆಟೋದವರು, ಕ್ಯಾಬ್ ಅವ್ರಿಗೆ ಮತ್ತು ಬಸ್ಸವ್ರು ಬರ್ತಾರೆ, ಅವ್ರಿಗೆ ಎಲ್ಲರಿಗೂ ಅನುಕೂಲ ಆಗಲಿ, ಮತ್ತು ಗಾರ್ಮೆಂಟ್ಸ್ ಅವ್ರಿಗೆಲ್ಲ ಅನುಕೂಲ ಆಗಲಿ ಅಂತ ರಾಧಾಕೃಷ್ಣ ಸೇವಾ ಟ್ರಸ್ಟ್ ಮಾಡ್ತಾಯಿದ್ದಾರೆ.
1 ಗಂಟೆ 1:10ಕ್ಕೆ ಸರಿಯಾಗಿ ಊಟ ಶುರುವಾದರೆ ಸಿಕ್ಕಾಪಟ್ಟೆ ಜನ ಊಟ ಮಾಡೋಕ್ಕಂತ ಕಾಯ್ತಾ ಇರ್ತಾರೆ. ಹಾಗಾದರೆ ಊಟಕ್ಕೆ ಏನೆಲ್ಲ ಇದೆ ಅಂತ ನೋಡಿದ್ರೆ ಮುದ್ದೆ, anna sambar, ರಸಮ್ಮು, ಅದೇ ರೀತಿ ಎರಡು ಥರದ ಬೇರೆ ಬೇರೆ ಥರದ ಪಲ್ಯಗಳು, ಮೊಸರನ್ನ, ಉಪ್ಪಿನಕಾಯಿ, ಮಜ್ಜಿಗೆ, ಹಪ್ಪಳ, ಸಂಡಿಗೆ, ಹೀಗೆ ತರಹಾವೇರಿ ಊಟಗಳು. ಆದರೆ ಇವೆಲ್ಲವೂ ಫ್ರೀ. ಮಧ್ಯಾಹ್ನ ಒಂದೊತ್ತು ತಿನ್ನೋಕ್ಕೂ ಸಹ ಆಗದೆ ಇರುವಂತಹ ಅದೆಷ್ಟೋ ಜನ ಇಲ್ಲಿ ಹೊಟ್ಟೆ ತುಂಬ ಊಟ ಮಾಡಿ ಹೋಗ್ತಾ ಇದ್ದಾರೆ. ಇವರು ಕ್ಯೂವಲ್ಲಿ ಬನ್ನಿ ಅಂತ ಹೇಳೋದೊಂದು ಬಿಟ್ಟರೆ ಬೇರೆ ಏನನ್ನೂ ಹೇಳಲ್ಲ. ಹೊಟ್ಟೆ ತುಂಬ anna sambar ಮುದ್ದೆ ಎಲ್ಲವನ್ನೂ ನೀಡ್ತಾರೆ.
ಸರ್, ಇವತ್ತು ಒಂದು ಊಟ ಕೇಳೋಕ್ಕೆ ನಾವು ಹೋಟ್ಲಿಗೆ ಹೋದರೆ 60 ರೂಪಾಯಿ ಬೇಕು, 60ರಿಂದ 100 ರೂಪಾಯಿ ಆಗುತ್ತೆ. ಅದೇ ಅನುಕೂಲ ಆಗಲಿ, 60 ರೂಪಾಯಿ ಮನೆಗೆ ಮಕ್ಳಿಗೆ ಏನೋ ಒಂದು ಅನುಕೂಲ ಆಗಲಿ ಅಂತ ಈ ಒಂದು ಟ್ರಸ್ಟು ನಡ್ಸ್ಕೊಬರ್ತಾಯಿದೆ ಸರ್. 365 ಸಂಡೇ ಮಾತ್ರ ರಜೆ ಇರುತ್ತೆ. ಸಂಡೇ ಯಾಕೆ ರಜೆ ಇರುತ್ತೆ ಅಂದರೆ ಹುಡುಗರು ಕೆಲಸ ಮಾಡಿ ಒಂದಿನ ರೆಸ್ಟ್ ಬೇಕು ಅನ್ನೋ ಕಾರಣಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಅದನ್ನು ವ್ಯವಸ್ಥೆ ಮಾಡಿ ಮಾಡೋ ಥರ ಒಂದು ಪ್ಲ್ಯಾನ್ ಮಾಡ್ತಾಯಿದ್ದಾರೆ ಸರ್. ಸರ್, ಒಂದು 300ರಿಂದ 400 ಜನ ಊಟ ಮಾಡ್ತಾರೆ ಡೈಲಿ.
ಊಟ ಮಾತ್ರ ಸೂಪರಾಗೈತೆ ಸರ್, ಚೆನ್ನಾಗೈತೆ, ಎಲ್ಲ ಐಟಮೂ ಸೂಪರಾಗೈತೆ.
ಎಷ್ಟು ಹೆಲ್ಪ್ ಆಗ್ತಿದೆ ನಿಮಗೆ ಫ್ರೀ ಊಟ?
ನಮಗೆ ಹೆಲ್ಪ್ ಆಯ್ತೈತೆ. ನೀವು ಹಾಕ್ತಾ ಇರೋದು ಊಟ ಹೊಟ್ಟೆ ತುಂಬುತ್ತೆ, 40 ರೂಪಾಯಿ ಮಿಕ್ಕುತ್ತೆ.
ಇದು ಅವರೊಬ್ಬರು ಮಾತಲ್ಲ, ಅಲ್ಲಿರೋ ಪ್ರತಿಯೊಬ್ಬರು ಹೇಳೋದು ಅದೇ. ನೀವು ನೋಡಬೇಕು ಜನ ಹೆಂಗಂದರೆ ಯಾವಾಗ ಊಟ ಕೊಡ್ತಾರೆ ಅಂತ ಕಾಯ್ತಾಯಿದ್ರು. ಪ್ರತಿಯೊಬ್ಬರು ಹೊಟ್ಟೆ ತುಂಬ ಊಟ ಮಾಡೋದು, ಅವ್ರಿಗೆ ದೇವರು ಒಳ್ಳೇದು ಮಾಡಲಿ, ಹೊಟ್ಟೆ ತುಂಬ ಊಟ ಮಾಡೋದು, ಈ ಚಾರಿಟೇಬಲ್ ಟ್ರಸ್ಟ್ನವ್ರಿಗೆ ದೇವರು ಒಳ್ಳೇದು ಮಾಡಲಿ ಅನ್ನೋದಂದರೆ ಆ ಹಸುವು ಎಷ್ಟಿದೆ, ಒಂದು ಹೊತ್ತು ಊಟಕ್ಕೆ ಎಷ್ಟೋ ಜನರಿಗೆ ದುಡ್ಡಿಲ್ಲದೆ ಉಪವಾಸ ಬೀಳೋರಿದೆ, ಅಂಥವರಿಗೆಲ್ಲ ಇವರು ಮಾದರಿಯಾಗಿದ್ದಾರೆ. ಹೊಟ್ಟೆ ತುಂಬ ಊಟ ನೀಡ್ತಿದ್ದಾರೆ, ಅದು ಕೂಡ ಅನ್ಲಿಮಿಟೆಡ್ ಊಟ. ಊಟ ಎಲ್ಲ ಆದಮೇಲೆ ಇವ್ರ ಕಣ್ಣಲ್ಲಿ ಹೊಟ್ಟೆ ತುಂಬಿದ, ಹಸು ನೀಗಿದ ಒಂದು ಸಂತೋಷ ಕಾಣ್ತಾ ಇತ್ತು.
ಗಿರಿ ಶಾಖೆಗಳೀಗ ಬೃಂದಾವನ ನಗರ ಒಂದು, ಗಿರಿನಗರ, ಇನ್ನು ಹಲವು ಕಡೆ ಮಾಡಬೇಕು ಅನ್ನೋ ಮುಂದಿನ ದಿನಗಳಲ್ಲಿ ಇದೆ. ಆಮೇಲೆ ನಾಷ್ಟದ ವ್ಯವಸ್ಥೆಗಳಿದೆ 10 ರೂಪಾಯಿಗೆ. ಇಲ್ಲಿ ಸ್ಯಾಟ್ಲೈಟು ಮತ್ತು ಮಾಗಡಿ ರೋಡು ಮತ್ತು ಇಟ್ಮಡ್ಗು ಇಲ್ಲೆಲ್ಲ. ಗಿರೀಶ್ ಅಣ್ಣವ್ರ ಉದ್ದೇಶ ಏನಂದರೆ ಜನಗಳಿಗೆ ಅನುಕೂಲ, ತುಂಬ ಅನುಕೂಲ ಆಗಬೇಕು. ನಾವು ಏನು ಜೀವನದಲ್ಲಿ ಓಡಾಡ್ತಾ ಮಾಡ್ತಾಯಿದ್ದೀವೋ ಅದಕ್ಕೆ ಒಂದು ಅರ್ಥ ಸಿಗಬೇಕು ಅಂದರೆ ನಮಗೆ ನಾಲ್ಕು ಜನ ಇದ್ದು ಒಳ್ಳೆಯವ್ರು ಅನ್ಬೇಕು. ಆ ಕಾರಣ ನಿಟ್ಟಲ್ಲಿ ಇವರು ಒಂದು ಸೇವೆ ನಡೀತಾ ಇರುತ್ತೆ.
ಈ ಜನ ಜಾತ್ರೆ ನೋಡಿ, ನೀವು ಅಲ್ಲೇ ಮೈನ್ ರೋಡಲ್ಲಿ ಹೋಗ್ತಿರ್ಬೇಕಾದ್ರೆ ಇಲ್ಲಿ ಏನು ನಡೀತಿದೆ ಅನ್ನೋದೇ ಗೊತ್ತಾಗಲ್ಲ. ಜನ ಜಾತ್ರೆ ಇರುತ್ತೆ. ಆ ಜನರ ಕಷ್ಟ, ಅವ್ರ ಗೋಳುಗಳು, ಅದು ಎಷ್ಟು ಜನರಿಗೆ ಒಂದೊತ್ತು ಊಟಕ್ಕೆ ಆಗ್ತಾ ಇಲ್ಲ ದುಡ್ದು ತಿನ್ನೋಕ್ಕೆ ಅನ್ನೋದು ಗೊತ್ತಾಗುತ್ತೆ. ಇಲ್ಲ ಅದೆಷ್ಟೋ BMTC drivers, auto drivers, ಕೂಲಿ ಕಾರ್ಮಿಕರು, ಈಗ ತುಂಬ ಜನ ಬಂದು ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಗಿರೀಶ್ ಅಣ್ಣವರಿಗೆ ಒಳ್ಳೆಯದಾಗಲಿ ಅಂತ ಮನ ತುಂಬ ಹರಿಸ್ತಾ ಇದ್ದಾರೆ.
ಆ ಭಗವಂತ ನಿಮ್ಮ ಕುಟುಂಬ ಚೆನ್ನಾಗಿಲ್ಲ. ಯಾಕೆಂದರೆ ನಮ್ಮಂಥ ನೂರಾರು ಜನ ಬಡ ಕುಟುಂಬಗಳಿಗೆ ಈ ಅನ್ನದಾನ ಮಾಡ್ತಾರೆ ಅಂದರೆ ನಿಮಗೆ ಖಂಡಿತವಾಗ್ಲೂ ಈ 40 ರೂಪಾಯಿ ಊಟ ಅಂತ ಇನ್ನೊಬ್ರು ಹೇಳೋದು ಅದು ಸುಳ್ಳು ಅಂತಲೇ. ಯಾಕೆಂದರೆ ಇದು 50 ರೂಪಾಯಿ ಕೊಟ್ಟರು ಇಂಥ ಊಟ ಸಿಗೋದು ನಮಗೆ ಕಷ್ಟ. ಯಾಕೆಂದರೆ ರುಚಿ ರುಚಿಯಾದ ಮುದ್ದೆ ನೀವು ಕೈ ತುಂಬ ಬಡಿಸ್ತಾ ಇದ್ದೀರಾ ಸರ್. ಹೊಟ್ಟೆ ತುಂಬ ಒಂದು ಮುದ್ದೆ ಎಷ್ಟು ಸಲ ಬೇಕಾದ್ರೂ ರೈಸ್ ಹಾಕಿಸ್ಬೋದು, ಮಜ್ಜಿಗೆ ಇದೆ, ಮೊಸರನ್ನ ಇದೆ. ಖಂಡಿತವಾಗ್ಲೂ ಸರ್ ನೀವು ಕುಟುಂಬ ಚೆನ್ನಾಗಿಲ್ಲ ಸರ್, ಆಶೀರ್ವಾದ. ಇನ್ನೂ ನೂರಾರು ಜನಕ್ಕೆ ಇದೇ ಥರ ಅನ್ನದಾಸ ಸಿಗಲಿ ಅಂತ ನಿಮ್ಮನ್ನು ಆಶೀರ್ವಾದ ಕೇಳ್ಕೊಂಡಿದ್ದೀನಿ ಸರ್ ಅಷ್ಟೇ.
ತುಂಬ ಚೆನ್ನಾಗಿದೆ. ನಮಗೆ ಒಂದೊಂದು ದಿನ ಬಾಡಿಗೆ ಇಲ್ದಿರುವಾಗ, ದುಡ್ಡು ಇಲ್ದಿರುವಾಗ ಈ ಥರ ಊಟ ಮಾಡೋಕ್ಕೆ ತುಂಬ ಇಷ್ಟ. ಅನ್ಲಿಮಿಟೆಡ್ ಊಟ ಕೊಡ್ತಾರೆ, ಹೊಟ್ಟೆ ತುಂಬ ಥರ ಕೊಡ್ತಾರೆ. ಚೆನ್ನಾಗಿದೆ. ನಮ್ಮ ಆಟೋ ಡ್ರೈವರ್ಗಳಿಗಂತೂ ಒಳ್ಳೆ ಹೆಲ್ಪ್ ಆಗ್ತಿದೆ ಇವ್ರ ಕಡೆಯಿಂದ. Thanks sir. ಇದು ಯಾರು ಮಾಡ್ತಿದ್ದಾರೋ ಅವ್ರಿಗೆ ತುಂಬ ಆಟೋ ಡ್ರೈವರ್ ಕಡೆಯಿಂದ ತುಂಬ ಧನ್ಯವಾದಗಳು ಸರ್.
ಓಕೆ, ಫೈನಲಿ ಫ್ರೀ ಊಟ ಟೇಸ್ಟ್ ನೋಡಬೇಕು. ಯಾಕಂದರೆ ಫ್ರೀ ಕೊಡ್ತಿದ್ದಾರೆ ಅಂದಮೇಲೆ ಟೇಸ್ಟ್ ಹೆಂಗಿದೆ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಫಸ್ಟು ಮುದ್ದೆ ಮತ್ತು ಕಾಳು ಸಾರು ತೊಗೊಂಡೆ. ಆ್ಯಕ್ಚುಲಿ ನಿಮಗೆ ಸುಮಾರು ಬ್ಲಾಗಲ್ಲಿ ಹೇಳಿದ್ದೀನಿ, ನಮ್ಮ ಮುದ್ದೆ ತಿನ್ನೋಕ್ಕಷ್ಟು ಬರಲ್ಲ. ಬನ್ನಿ, ಆದರೂ ಮುದ್ದೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ನಾವು ಉಡುಪಿ ಸೈಡಲ್ಲಿ ಸ್ವಲ್ಪ ಮುದ್ದೆ ಕಮ್ಮಿ. ಬನ್ನಿ ಟೇಸ್ಟ್ ನೋಡೋಣ ಹೆಂಗಿದೆ ಅಂತ.
ಮುದ್ದೆ ಕಾಳು ಸಾಂಬಾರು ಅಲ್ಟಿಮೇಟ್ ಟೇಸ್ಟ್. ಈಗ ಗೊತ್ತಾಯ್ತು ನನಗೆ ಯಾಕಲ್ಲ ಅಷ್ಟು ಬೇಗ ಮುದ್ದೆ ಹಿಂಗೆ ನೋಡಿ ಹಿಂಗೆ ನೋಡೋದ್ರೊಳಗೆ ಖಾಲಿ. ನಾನು ವಿಡಿಯೋ ಮಾಡಬೇಕು ಅನ್ನೋದ್ರೊಳಗೆ ಮುದ್ದೆ ಹಂಗೆ ಡೌನ್ ಆಗ್ಬಿಡ್ತು. ಈಗ ಗೊತ್ತಾಗ್ತಿದೆ ಅದರ ಟೇಸ್ಟ್ ವೈಸು ತುಂಬಾ ಚೆನ್ನಾಗಿದೆ. ಖಾರ ಅಂತ ಹೇಳ್ಕೊಳ್ಳುವಂಥ ಖಾರ ಏನಿಲ್ಲ, ಬಟ್ ಕರೆಕ್ಟ್ ಇದೆ ಟೇಸ್ಟ್ ವೈಸು. ಆಮೇಲೆ ಮುದ್ದೆನೂ ಅಷ್ಟೇ, ನಿಮಗೇನು ಕೆಲವು ಕಡೆ ತುಂಬ ಹಾರ್ಡ್ ಇರೋದು ಇಲ್ಲ, ಅದೇನೋ ಅನ್ನ ಎಲ್ಲ ಹಾಕ್ಬಿಟ್ಟು ಅದು ಹೆಂಗೋ ಮಾಡ್ತಾರಂತ ಹೇಳ್ತಾರೆ ಮುದ್ದೆ, ಬಟ್ ಆ ಥರ ಏನೂ ಇಲ್ಲ. ಟೇಸ್ಟ್ ವೈಸು ಕಾಳು ಸಾರು ಮುದ್ದೆ ಸೂಪರ್ ಆಗಿದೆ. ಒಂದ್ಸಲ ಅನ್ನದಾತಂಗೆ ಸುಖಿ ಭವ ಅಂತ ಹೇಳಿಬಿಟ್ಟು ಇನ್ನೊಂದು ಸಲ ಬೈಟ್ ತಿಂತೀನಿ. ಓಕೆ, mudde oota ಮಾಡಿದ್ಮೇಲೆ ರಸಂ ಟ್ರೈ ಮಾಡಿದೆ. ನೋಡೋಣ ಅನ್ನ ಮತ್ತು ರಸಂ ಹೆಂಗಿದೆ ಅಂತ. ಕ್ವಾಲಿಟಿ ವೈಸು ಯಾವುದೇ ಕಾಂಪ್ರಮೈಸ್ ಇಲ್ಲ, ತುಂಬಾ ಟೇಸ್ಟ್ ಇದೆ. ಆಮೇಲೆ ನೀವಿಲ್ಲಿ ಅನ್ನ ಅಬ್ಸರ್ವ್ ಮಾಡಿ, ಏನು ಲೋ ಕ್ವಾಲಿಟಿ ಅಕ್ಕಿ ಥರ ಏನಲ್ಲ ನೋಡಿ, ಹೋಗಲಿ ಅರ್ಧಂಬರ್ಧ ಬೆಂದಿರೋದು ಅಥವಾ ತುಂಬ ಮೆದು ಏನಿಲ್ಲ, ಕರೆಕ್ಟಾಗಿ ಬೆಂದಿದೆ. ರಸಮ್ಮು ಅಷ್ಟೇ ಒಳ್ಳೆ ಖಾರ ಖಾರ ಆಗಿಬಿಟ್ಟು ಎಲ್ಲ ಅದಕ್ಕೆ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿದ್ದಾರೆ. ರಸಮ್ಮು ಅನ್ನನೂ ತುಂಬಾ ಚೆನ್ನಾಗಿದೆ ಟೇಸ್ಟು. ಆ್ಯಕ್ಚುಲಿ ಮಜ್ಜಿಗೆ ಇದೆ, ಪಲ್ಯ ಇದೆ, ಇನ್ನೂ ಒಂಥರದ ಸಾಂಬಾರಿತ್ತು. ನಾನು ಬರುವಾಗ ಎಲ್ಲ ಖಾಲಿ ಆಗ್ಬಿಡ್ತು. ನೀವೇ ನೋಡಿದ್ರಿ, 1:10ಕ್ಕೆ ಸ್ಟಾರ್ಟ್ ಆಗಿದ್ದು 1:20 ಆಗೋದ್ರೊಳಗೆ ಎಲ್ಲ ಖಾಲಿ. ಸೊ ಫಸ್ಟ್ ಬಡವರಿಗೆ, ನಮಗೆ ನಾವು ಹೋಗ್ತಾ ಆನ್ the ವೇನು ತಿನ್ಕೊಂಡು ಹೋಗ್ಬೋದಲ್ವಾ, ಬಟ್ ನಮ್ಗೆ ಕಮ್ಮಿ ಆದರೂ ತೊಂದರೆ ಇಲ್ಲ ಅಂತ ನನಗೆ ಅದು ಇವತ್ತು ಆ್ಯಕ್ಚುಲಿ ರಿವ್ಯೂ ಹೇಳೋಕ್ಕಾಗಿಲ್ಲ. ಪಲ್ಯ ಇನ್ನೂ ನೀವೇ ನೋಡಿದ್ರಿ ಅಲ್ಲಿ ಪಲ್ಯ, ಆಮೇಲೆ ಇನ್ನೊಂದು ಪರ ಸಾಂಬಾರು, ಆಮೇಲೆ ಮಜ್ಜಿಗೆ, ಇದಿಷ್ಟೂ ಇನ್ನೂ ಇದೆ. ಬಟ್ ನನಗೆ ಮುದ್ದೆ ಸಾಂಬಾರು ಅನ್ನ ಕ್ಲಾಸ್ ಅಂತ ಹೇಳ್ಬೋದು. ಇವಾಗ ಹೇಳ್ತಿದ್ದೀನಲ್ಲ, ಇದು ಫ್ರೀ ಕೊಟ್ಟರು ಎಷ್ಟು ಟೇಸ್ಟ್ ಇದೆ, ಆಮೇಲೆ ಅನ್ಲಿಮಿಟ್ ಕೊಡ್ತಿದ್ದಾರೆ ಅಂದರೆ ನಿಜಕ್ಕೂ ಅವರಿಗೆ ಇನ್ನೊಂದು ಸಲ thanks ಹೇಳಿ ಊಟ ಶುರು ಮಾಡ್ತೀನಿ.
ನಿಮಗೆ ಒಂದು ವಿಷಯ ಹೇಳೋಕೆ ಇಷ್ಟಪಡ್ತೀನಿ, ನಾವು ಇಷ್ಟು ಜನ ವ್ಯಾಲಂಟಿಯರ್ ಕೆಲಸ ಮಾಡ್ತಾ ಇರೋದು ಯಾಕೆ ಅಂದರೆ ನಮಗೆ ಜನ ಹರಿಸ್ತಾರಲ್ಲ, ಅಯ್ಯೋ ಪುಣ್ಯಾತ್ಮ ಊಟ ಕೊಟ್ಟಪ್ಪ, ಪುಣ್ಯಾತ್ಮ ನಂಗೆ ಮುಂದೆ ಏನೋ ಸಹಾಯ ಮಾಡ್ದ ಅಂತ. ಅದು ಸೇವಾ ಟ್ರಸ್ಟ್ ಮಾಡ್ತಾ ಇದೆ, ಆದರೆ ಅವ್ರಿಗೆ ಕಾಣಿಸ್ತಾ ಇರೋದು ನಾವು. ನಮಗೊಂಥರ ಒಂದು ಖುಷಿ ಇದೆ, ಈ ಸೇವೆಯಲ್ಲಿ ನಾವು, ಈ ಟ್ರಸ್ಟಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ, ಒಂದು ಸೇವೆ ಮಾಡ್ತಾ ಇದೀವಿ ಅನ್ನೋದು ನಮಗೊಂಥರ ಖುಷಿ ಇದೆ.
ಅಣ್ಣವ್ರು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತಾರೆ, ಮನುಷ್ಯನಿಗೆ ಎಷ್ಟೇ ಚಿನ್ನ ಕೊಟ್ಟರು ದುಡ್ಡು ಕೊಟ್ಟರು ಬೇಕು ಬೇಕು ಅಂತ ಇರ್ತಾನೆ. ಮನುಷ್ಯ ಒಂದೇ ಒಂದು ಬೇಡ ಅನ್ನೋದು ಅಂದರೆ ಅದು ಅನ್ನ. ಹೊಟ್ಟೆ ತುಂಬೋದ್ಮೇಲೆ ಅದೊಂದೇ ಬೇಡ ಅನ್ನೋದು, ಅದಕ್ಕೋಸ್ಕರ ಇದು ಮಾಡ್ತಾ ಇರೋದು. ಇದು ಬಿಟ್ಟು ಇನ್ನೂ ಒಂದಿದೆ, ನಾವು ಹಾಸ್ಪಿಟಲ್ಸ್ಗೆ 4 ಹಾಸ್ಪಿಟಲ್ಸ್ಗೆ ಬೆಳಗ್ಗೆ ಹೊತ್ತು ದಿನನಿತ್ಯ ಪ್ರತಿದಿನನಿತ್ಯ ಟಿಫನ್ ಕೊಡ್ತೀವಿ, ಫ್ರೀ ಫುಡ್ಡು. ಅದು ಪಾರ್ಸಲ್ ಆಗೋಗುತ್ತೆ. ಪಾರ್ಸಲು ಇದು ವಿಕ್ಟೋರಿಯಾ, ವಾಣಿ ವಿಲಾಸು, ಟಿಡ್ಬಾಯಿ ಮತ್ತು ನಿಮಾನ್ಸು 4 ಹಾಸ್ಪಿಟಲ್ಸ್ಗೆ ಡೈಲಿ ಹೋಗುತ್ತೆ. ಅದು ಬಿಟ್ಟು ನೆಕ್ಸ್ಟು ಗಿರಿನಗರ ಮತ್ತು ಶ್ರೀನಗರ ಫ್ರೀ ಫುಡ್ ಇದೆ ಮಧ್ಯಾಹ್ನ. ಆಮೇಲೆ ಆಶ್ರಮ ಡೈಲಿ 3 ಆಶ್ರಮ ಕೊಡ್ತೀವಿ, 300 ಮೆಂಬರ್ಸ್ ಡೈಲಿ ಆಶ್ರಮ ಕೊಟ್ಟೇ ಕೊಡ್ತೀವಿ. ಅದು ಸಂಡೇದು ಕೊಡ್ತೀವಿ.
ನಾನು ನೋಡ್ತಾ ಇದ್ದೆ, 1 ಗಂಟೆ 10 ನಿಮಿಷಕ್ಕೆ ಊಟ ಸ್ಟಾರ್ಟ್ ಆಯಿತು. 1 ಗಂಟೆ 35 ನಿಮಿಷಕ್ಕೆ ಸರಿಯಾಗಿ 300 ಊಟಗಳು ಖಾಲಿ ಅಂದರೆ ನಂಬಕ್ಕೆ ಅಸಾಧ್ಯ. ಅದೇನೇ ಆಗಲಿ, ಇವರ ಈ ಒಂದು ಸೇವೆ ಸದಾ ನಡೀತಿರಲಿ ಅಂತ ಆಶಿಸೋಣ. ಇನ್ನೂ ಸಾಕಷ್ಟು ಆಶ್ರಮ, ಬಡವರಿಗೆ, ಹಾಸ್ಪಿಟಲ್ಗಳಿಗೆ ಅನ್ನದಾನ ನೀಡುವಂತಾಗಲಿ. Thanks to Girish and team.
ಎಷ್ಟೋ ಜನ ಒಂದು ಹೊತ್ತಿನ ಊಟನ ವೇಸ್ಟ್ ಮಾಡ್ತಾರೆ, ಬಟ್ ಇಲ್ಲಿ ಆ ಕ್ಯೂ ಇರ್ಬೋದು, ಜನ ಊಟ ಕೊಡ್ಲಿಕ್ಕೆ ಕಾಯ್ತಾಯಿದ್ರು. ಈಗ ಊಟ ಕೊಡ್ತಾರೆ, ಈಗ ಊಟ ಕೊಡ್ತಾರೆ, ನಮ್ಮ ಲೈನ್ ಯಾವಾಗ ಬರುತ್ತೆ, ನಮ್ಮ ಸರದಿ ಯಾವಾಗ ಬರುತ್ತೆ, ಹೊಟ್ಟೆ ತುಂಬ ನಾವು ಊಟ ಮಾಡಬೇಕು ಅಂತ ಅವರಿಗೆ ಹಸು ಅಷ್ಟು. ಸೊ ಒಂದೊಂದು ಸಲ ಇದು ನೋಡಿದಾಗ ನಿಜಕ್ಕೂ ಇವತ್ತು ತುಂಬಾ ತುಂಬಾ ಒಂಥರ ಕಣ್ಣಲ್ಲಿ ನೀರು ಬಂದಂಗೆ ಅದು. ಯಾಕಂದರೆ ಎಷ್ಟೊಂದು ಜನ ಇದ್ದಾರಲ್ವ, ಒಂದೊತ್ತು ಊಟನೂ ಇಲ್ಲದೆ ಉಪವಾಸ ಇರುವವರು, ಅಂಥವರಿಗೆ ನಿಜಕ್ಕೂ ಇವರು ಹೊಟ್ಟೆ ತುಂಬ ಊಟ ಕೊಡ್ತಾ ಇದ್ದಾರೆ. ಇವ್ರಿಗೆ ನಾವು ಎಷ್ಟು thanks ಹೇಳಿದ್ರು ಕಮ್ಮಿನೇ. ಆಮೇಲೆ ಇದರದ್ದು ಅಡ್ರೆಸ್ಸು, ಲೊಕೇಶನ್ನು ತುಂಬ ಜನ ಕನ್ಫ್ಯೂಸಲ್ಲಿ ಇರ್ತಾರೆ. ನಾನು ನೀಟಾಗಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡಿ. ಆಮೇಲೆ Google map ಕೂಡ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ನೀವು ಲೊಕೇಶನಿಗೆ ಬರ್ತೀರಾ. ಸೊ ಇವರನ್ನು ನಿಜವಾಗೂ ಅನ್ನದಾತ ಪ್ರಭು ಅಂತಲೇ ಹೇಳಬೇಕು. ಸಾಕಷ್ಟು ಹೊಟ್ಟೆ ಹಸಿದವರಿಗೆ ಇವರು ಊಟ ನೀಡ್ತಿದ್ದಾರೆ. ಇನ್ನೂ ಜಾಸ್ತಿ ಜಾಸ್ತಿ ಜನರಿಗೆ ಇವರು ಊಟ ನೀಡುವಂತಾಗಲಿ ಅಂತ ಹೇಳ್ತಾ ಇವತ್ತಿನ ಸ್ಪೆಷಲ್ ವಿಡಿಯೋ ಇಲ್ಲಿಗೆ ಮುಗಿಸ್ತೇನೆ. ಇನ್ನೊಂದು ವಾರ ಸೂಪರ್ ಡೂಪರ್ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಎಲ್ಲರಿಗೂ ಖುಷಿಯಾಗಿರಿ, ನಗ್ತಾ ಇರಿ. Take care, bye.